Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ಬಂದಿರುವಂತಹ ಒಂದು ಕ್ಲಾತ್ ಏನಿದೆ, ಮೇಯ್ನ್ ಕ್ಲಾತ್ ಇದು. ಸೊ ಇದಕ್ಕೆ ನಾವು ಬೋಟ್ ನೆಕ್ಕು ಡಿಸೈನು ಹೊಲಿಬೇಕಾಗಿದೆ. ಸೊ ಈ ರೀತಿ ಡಿಸೈನ್ ಬಂದಾಗ ಯಾವ ರೀತಿ ನಾವು ಸೆಟ್ ಮಾಡಿಕೊಂಡು ಹೊಲಿಬೇಕು ಅಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದೊಂದು ಪ್ಯಾಟ್ರನ್ ಏನಿದೆ ಈ ಡಿಸೈನ್ ಮೇಲೆ ಏನು ಜರಿ ವರ್ಕಿಂದು ಡಿಸೈನ್ ಮಾಡಿದ್ದಾರೆ. ಸೊ ಇದನ್ನು ನಾವು ಕರೆಕ್ಟಾಗಿ ಸೆಂಟರ್ ಬರೋ ರೀತಿ ಬೋಟ್ ನೆಕ್ ಡಿಸೈನು ಹೊಲಿಬೇಕು. ಸೊ ನಾನು ಒಂದು ಚಿತ್ರ ಹಾಕಿರ್ತೀನಿ ನೋಡಿ, ಇಮೇಜು. ಸೊ ಆ ಒಂದು ಇಮೇಜ್ ಪ್ರಕಾರ ನಾವೀಗ ಬ್ಲೌಸನ್ನು ರೆಡಿ ಮಾಡಬೇಕಾಗಿದೆ. ಸೊ ಈಗ ನಾನು ಅಳತೆ ಪ್ರಕಾರ ಏನಿದೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬಾಡಿ ಮೆಜರ್ಮೆಂಟ್ ಪ್ರಕಾರ ಈ ಒಂದು ಅಳತೆನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದು ಸೆಟ್ ಆಗಬೇಕು, ಆ ರೀತಿ ನಾವು ಹೊಲಿಬೇಕು ಫ್ರೆಂಡ್ಸ್. ಸೊ ಬನ್ನಿ, ಅದು ಯಾವ ರೀತಿ ಹೊಲಿಯೋದು ಅಂತ ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಡಿಸೈನ್ ಏನಿದೆ ಇದನ್ನು ನಾವು ಫಸ್ಟ್ ನೋಡ್ಕೊಬೇಕು. ಈ ಒಂದು ಔಟ್ಲೈನು ಮತ್ತು ಈ ಕಡೆ ಔಟ್ಲೈನ್ ಏನಿದೆ ಇದನ್ನು ನಾವು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಡ್ಚ್ಕೋಬೇಕು. ಈ ರೀತಿ ನೋಡಿ, ಇದೆ ಒಳಗಡೆ ಏನಿದೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕು. ಸೊ ನಾನೀಗ ಸೀದಾ ಏನೇ ಇಟ್ಕೊತಾ ಇದ್ದೀನಿ. ಸೀದಾ ಇಟ್ಕೊಂಡಾಗ ಇಲ್ಲಿ ಮೇಲೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಹಾಗಾಗಿ ನೋಡಿ, ಇದೇನಿದೆ ಎರಡು ಔಟ್ಸೈಡ್ ಲೈನ್ ಏನಿದೆ ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಮಿಡ್ ಪಾಯಿಂಟ್ ಅನ್ನೋದು ಸಿಗುತ್ತೆ. ನಾನೀಗ ಇಲ್ಲಿ ಮಾರ್ಕರಿಂದ ಫುಲ್ಲು ಮೇಲ್ಗಡೆಯಿಂದ ಕೆಳಗಡೆವರೆಗೂ ಮಾರ್ಕ್ ಮಾಡ್ಕೊತೀನಿ. ಒಂದು ಹದಿನೈದು ಇಂಚಾದರೂ ಉದ್ದ ಇದೆ ಇದು. ಹಾಗಾಗಿ ನೋಡಿ, ಈ ರೀತಿ ಕರೆಕ್ಟಾಗಿ ಮಿಡ್ ಪಾಯಿಂಟ್ ಬರೋ ರೀತಿ ನಾವು ಮಡ್ಚ್ಕೊಂಡು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಇದು ತುಂಬ ಡೆಲಿಕೇಟ್ ತೆಳು ಬಟ್ಟೆ ಇರೋದ್ರಿಂದ ಸ್ವಲ್ಪ ಆಚೆ ಈಚೆ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಡ್ ಪಾಯಿಂಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಲೆಕ್ಕದ ಏನಿದೆ ಅದ್ರ ಪ್ರಕಾರನೇ ಬರುತ್ತೆ. ಸೊ ನೋಡಿ, ಇದು ನಾನೀಗ ಮಿಡ್ ಪಾಯಿಂಟನ್ನು ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದು ಕರೆಕ್ಟಾಗಿ ಸೆಟ್ ಆಗಬೇಕು ಅಂದರೆ ನಾವು ಇದು ಕೂಡ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಎರಡು ಬಟ್ಟೆನೂ ನಾವು ಮಿಡ್ಡಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೊಳೋದ್ರಿಂದ ಸೊ ಎಲ್ಲೂ ಕೂಡ ಅದು ಆಚೆ ಈಚೆ ಹೋಗೋದಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಎರಡು ಕೂಡ ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ನಾವು ಸೆಟ್ ಮಾಡ್ಕೋಬೇಕು. ಮತ್ತು ಇದೇನಿದೆ ಎಡ್ಜು ಮತ್ತು ಇಲ್ಲಿ ಲೈನ್ಸು ಕೂಡ ಬಂದಿದೆ, ಅದನ್ನು ನೋಡಿಕೊಂಡು ನಾವು ಮಾರ್ಕಿಂಗ್ ಪ್ರಕಾರ ಇಲ್ಲಿ ಜೋಡಿಸ್ಕೋಬೇಕು. ಇಲ್ಲಿ ಜೋಡಿಸ್ಕೊಂಡ್ಬಿಟ್ಟು ಸೆಟ್ ಮಾಡ್ಕೋಬೇಕು.
ಫಸ್ಟು ನಾವಿಲ್ಲಿ ಸೆಂಟರ್ ಏನಿದೆ ಅದನ್ನು ಪಿನ್ ಮಾಡ್ಕೊಂಬಿಡೋಣ. ಪಿನ್ ಮಾಡಿಕೊಂಡ್ರೆ ಹೊಲಿಲಿಕ್ಕೆ ಈಸಿ ಆಗುತ್ತೆ. ಕೆಳಗಡೆ ನಾವೀಗ ತಿರುಗಿಸಿ ಹೊಲಿಬೇಕು. ಹಾಗಾಗಿ ಇದು ಜಸ್ಟ್ ಕ್ಲೋಸ್ ನೆಕ್ ಬರುತ್ತೆ ಅಷ್ಟೇ. ನೀವು ಇಮೇಜ್ ನೋಡಿರ್ತೀರಲ್ವ, ಅದೇ ಪ್ರಕಾರ ಬಂದರೆ ಆಯಿತು. ನೋಡಿ, ಈಗ ಕೆಳಗಡೆ ಮಾತ್ರ ನಾವು ಹೊಲಿಬೇಕು. ಅರ್ಧ ಇಂಚು ಗ್ಯಾಪಲ್ಲಿ ನಾವು ಹೊಲಿದ್ರೆ ನೆಕ್ಸ್ಟ್ ನಾವು ಇದನ್ನು ತಿರುಗಿಸ್ಬಿಟ್ಟು ಹೊಲಿಬೇಕಾಗತ್ತೆ. ಹಾಗಾಗಿ ಫಸ್ಟು ನಾವು ಡಿಸೈನ್ ಆಚೆ ಈಚೆ ಹೋಗ್ಬಾರ್ದಂದ್ರೆ ನಾವು ಈ ರೀ ಈ ಒಂದು ಮೆಥಡ್ ಏನಿದೆ ಇದನ್ನು ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾನಿಲ್ಲಿ ಪಿನ್ ಹಾಕ್ಕೊತಾ ಇದ್ದೀನಿ. ಮತ್ತು ಅರ್ಧ ಇಂಚು ಗ್ಯಾಪಲ್ಲಿ ನಾನೀಗ ಕೆಳಗಡೆ ಸೀವಿಂಗ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಕೆಳಗಡೆ ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೋಬೇಕು. ತಿರುಗಿಸಿ ಹೊಲಿಬೇಕು ಅಂದಾಗ ಅಲ್ಲಲ್ಲೇ ದೂರದಲ್ಲಿ ಈ ರೀತಿ ಈ ಸ್ಟಿಚಿಂಗ್ ಕಟ್ಟಾಗದೇ ಇರೋ ರೀತಿ ನಾವು ಕಟ್ ಮಾಡ್ಕೊಬೇಕು. ಈಗ ಇಲ್ಲಿ ಪಿನ್ ಏನು ಹಾಕಿದ್ವಿ ಇದನ್ನು ತೆಗೆದುಬಿಟ್ಟು ನಾವು ತಿರುಗಿಸಿ ಹೊಲಿಬೇಕು. ನೋಡಿ, ಇದೇನಿದೆ ಈ ರೀತಿ ನೀಟಾಗಿ ಕೆಳಗಡೆ ಒಂದು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು.
ಸೊ ಈಗ ನಾನು ಕಿನಾರಿ ಸ್ಟಿಚಿಂಗು ಹಾಕ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ನಾವು ಮತ್ತೆ ಇದನ್ನು ಸೆಟ್ ಮಾಡ್ಕೊಬೇಕು. ಮಿಡ್ ಪಾಯಿಂಟ್ ಏನಿದೆ ಇಲ್ಲಿ ಮಾರ್ಕ್ ಮಾಡಿರ್ತೀವಲ್ವ, ಇಲ್ಲಿ ಮಧ್ಯದಲ್ಲಿ ಇದನ್ನು ನಾವು ಮತ್ತೆ ಮಾರ್ಕಿಂಗು ಮಾಡ್ಕೋಬೇಕು. ಸೊ ಇದು ಲೈನಿಂಗಲ್ಲಿ ಮಿಡ್ಡು ರೆಡಿ ಇದೆ. ಸೊ ಇಲ್ಲಿ ನಾವು ಏನು ಮಾರ್ಕಿಂಗ್ ಮಾಡ್ಕೊಂಡ್ವಲ್ವ, ಸೊ ಇದ್ರ ಪ್ರಕಾರ ನಾವಿಲ್ಲಿ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ಪಿನ್ ಹಾಕಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೊಂಡ್ರೆ ಸೊ ನಿಮಗೆ ನೆಕ್ಸ್ಟು ಬೋಟ್ ನೆಕ್ ಕಟಿಂಗ್ ಮಾಡೋದು ಹೇಳ್ಕೊಡ್ತೀನಿ. ಸೊ ಇದಿಷ್ಟ ಆದಮೇಲೆ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೊತೀನಿ ನಾನೀಗ. ನೋಡಿ, ಈ ರೀತಿ ಸೆಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನು ಫುಲ್ಲು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈಗ ಇದಿಷ್ಟು ಹೊಲ್ಕೊಂಡಿದ್ದೀನಿ. ಈಗ ನಾವು ಈಗ ಬೋಟ್ ನೆಕ್ಕು ಕಟಿಂಗ್ ಮಾಡಬೇಕು. ಅದಕ್ಕೆ ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡ್ಕೊಬೇಕು. ನಾನಿಲ್ಲಿ ಶೋಲ್ಡರ್ ಡೌನ್ ಇನ್ನೂ ಮಾಡಿಲ್ಲ, ಸೊ ಅದನ್ನು ಕೂಡ ಮಾಡ್ಕೋಬೇಕು. ಈಗ ಬೋಟ್ ನೆಕ್ಕಿಗೆ ನಾನಿಲ್ಲಿ ಫ್ರಂಟ್ ಸೈಡ್ ಏನು ಹೊಲ್ದಿದ್ದೀನಲ್ವ, ಇದು ಈ ಒಂದು ಶೋಲ್ಡರ್ ಪಟ್ಟಿ ಏನಿದೆ ಇಷ್ಟು ಕರೆಕ್ಟಾಗಿ ಅಳತೆ ಮಾಡ್ಕೋಬೇಕು. ಅಳತೆ ತೊಗೊಂಡು ಇದನ್ನು ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ಇದು ನಾನು ಇನ್ನೂ ಏನು ಮುಂದ್ಗಡೆ ಅವೆಲ್ಲ ಅಟ್ಯಾಚ್ ಮಾಡಿಲ್ಲ, ಯಾಕಂದರೆ ಎರಡು ಒಟ್ಟಿಗೆ ನಾನು ಬ್ಯಾಕು ಫ್ರಂಟ್ ಎರಡು ಸೈಡು ಒಟ್ಟಿಗೆ ಹೊಲಿತೀನಿ ತಿರುಗಿಸಿ. ಇದು ನಾಲ್ಕು ಕಾಲು ಇಂಚು ನೆಕ್ ಬಿಡ್ತಿದೆ. ನಾಲ್ಕು ಕಾಲು ನೆಕ್ ಬಿಡ್ತು ಬಂದಮೇಲೆ ಇಲ್ಲೂ ಕೂಡ ನಾವು ನಾಲ್ಕು ಕಾಲು ಮಾಡ್ಕೋಬೇಕು. ಮತ್ತು ಸೊ ನೀವು ಡಿಸೈನ್ ಹೋಗಬಾರ್ದು ಅಂದರೆ ಎರಡೂವರೆ ಇಂಚು ತೊಗೊಂಡ್ರೆ ಸಾಕಾಗುತ್ತೆ, ಇಲ್ಲ ಮೂರು ಇಂಚು ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಒಳಗಡೆ ಡಿಸೈನು ಎಲ್ಲಿವರೆಗೂ ಬಂದಿದೆ ಅಂತ ಕಾಣುತ್ತೆ. ಸೊ ಹಾಗಾಗಿ ಈ ಒಂದು ಡಿಸೈನ್ ಪ್ರಕಾರ ನಾವು ಬೋಟ್ ನೆಕ್ಕು ಕಟ್ ಮಾಡಬೇಕು. ನಾನಿಲ್ಲಿ ಎರಡು ಮುಕ್ಕಾಲು ಇಂಚುವರೆಗೂ ತೊಗೊತೀನಿ. ಎರಡು ಮುಕ್ಕಾಲು ಇಲ್ಲಿ ಕಟ್ಟಾದರೆ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ, ಅವಾಗ ಪರ್ಫೆಕ್ಟ್ ಆಗುತ್ತೆ. ಸೊ ನಾನಿಲ್ಲಿ ಎರಡು ಮುಕ್ಕಾಲು ತೊಗೊಂಡಿರೋದ್ರಿಂದ ಸಾಕು, ಅದು ಡಿಸೈನ್ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಇಲ್ಲೊಂದು ಲೈನನ್ನು ಕರೆಕ್ಟಾಗಿ ಹಾಕ್ಕೊಂಡು ಸ್ಟ್ರೈಟಾಗಿ ಬೋಟ್ ನೆಕ್ ಶೇಪ್ ಏನಿದೆ ಇದನ್ನು ತೆಗಿಬೇಕು. ಸೊ ತೆಗಿಯೋಕ್ಕಿಂತ ಮುಂಚೆ ನಾವು ಇದನ್ನು ಡೈರೆಕ್ಟಾಗಿ ಒಂದ್ಸಲಿ ಹೊಲಿದು ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ನೀಟಾಗಿ ಜೋಡಿಸ್ಕೊಂಡು ನೀವು ಒಂದ್ಸಲಿ ಟ್ಯಾಪ್ ಮಾಡಿದರೆ ಸೊ ಅದೇನಿದೆ ಇಂಪ್ರೆಸ್ಸು ಬೀಳುತ್ತೆ. ನೋಡಿ, ಈ ಒಂದು ಮಾರ್ಕಿಂಗ್ ಮೇಲೆ ನೀವು ಹೊಲಿಬೇಕು. ಇದ್ರ ಪಕ್ಕನೇ ಇಲ್ಲಿ ಕಾಲಿಂಚು ಗ್ಯಾಪಲ್ಲಿ ಹೊಲಿಬೇಕಾಗುತ್ತೆ. ಸೊ ಈ ರೀತಿ ಹೊಲಿಗೆ ಹಾಕೊಂಡ್ಮೇಲೆ ನಾವು ಯೂನಿಫಾರ್ಮ್ ಆಗಿ ಕಟ್ ಮಾಡಬೇಕು ಅಂದರೆ ಮತ್ತೆ ಫೋಲ್ಡಿಂಗ್ ಅನ್ನೋದು ಮಾಡಬೇಕು. ನೀಟಾಗಿ ಮತ್ತೊಂದು ಸಲ ಜೋಡಿಸ್ಕೊಂಡು ಇಲ್ಲೇನಿದೆ ಚಾಕ್ ಪೀಸಲ್ಲಿ ಮಾರ್ಕ್ ಮಾಡಿದ್ವಲ್ಲ ಅದ್ರ ಪ್ರಕಾರ ಕಟ್ ಮಾಡಬೇಕು. ಈಗ ನಾವಿಲ್ಲಿ ಡೌನಿಂಗ್ ಅನ್ನೋದು ಮಾಡ್ಕೋಬೇಕು. ಈಗ ಇಲ್ಲಿ ಅರ್ಧ ಇಂಚು ನಾವು ಇಳಿಸ್ಬೇಕು. ಅರ್ಧ ಇಂಚು ಅಥವಾ ತುಂಬ ಇಳಿ ಭುಜ ಇದ್ದವರಿಗೆ ಮುಕ್ಕಾಲು ಇಂಚುವರೆಗೂ ಇಳಿಸಿದರೆ ಸಾಕಾಗುತ್ತೆ. ನಾನಿಲ್ಲಿ ಇಳಿ ಭುಜ ಇರೋದ್ರಿಂದ ಮುಕ್ಕಾಲು ಇಂಚು ಇಳಿಸ್ತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ ಇದು. ಸೊ ನಾನೀಗ ಇಲ್ಲಿ ಏನಿದೆ ಇದನ್ನು ನಾನು ಫ್ರಂಟು ಬ್ಯಾಕು ಎರಡು ಸೈಡು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ರೆಡಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ತಿರುಗಿಸಿ ಹೊಲಿಬೇಕಷ್ಟೇ, ಇನ್ನೇನೂ ಇಲ್ಲ. ಆಮೇಲೆ ಅದು ರೆಡಿ ಆಗುತ್ತೆ. ಮತ್ತು ಇಲ್ಲಿ ಟಕ್ಸ್ ಎಲ್ಲ ಹಿಡಿಬೇಕಾಗುತ್ತೆ. ಸೊ ಇದೆಲ್ಲ ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.